ಹಾಯ್ ಎಲ್ರಿಗೂ ನಮಸ್ಕಾರ. Welcome to Rani Manju lifestyle. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ನಮ್ಮ ಅತ್ತೆ ಮಗಳು ಮತ್ತು ನನ್ನ ತಂಗಿಯವರು ತಂಗಿ ಮಗ ಬಂದಿದ್ದಾನೆ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ನಾನಿವತ್ತೆಲ್ಲ ಬಾಗಿಲು ತೊಳೆದು ಬಾಗಿಲಿಗೆ ರಂಗೋಲಿ ಹಾಕಿದ್ದೀನಿ, ಹೇಗಿದೆ ಅಂತ ಹೇಳಿ. ಹಾಗೆ ನಾರ್ಮಲಾಗಿ ಡೈಲಿ ಮಾಡೋ ಥರ ಕೆಲಸ ಇವತ್ತು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ತಿಂಡಿಗೆಲ್ಲ ರೆಡಿ ಮಾಡೋಕ್ಕೆ ನನ್ನ ತಂಗಿಗೆ ಬಿಟ್ಟಿದ್ದೀನಿ ಇವತ್ತು. ಸೊ ಅವಳೇ ಎಲ್ಲ ರೆಡಿ ಮಾಡ್ತಾಳೆ, ನಾನು ಸೊ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ತಂಗಿಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಕೊಟ್ಟಿದ್ದೀನಿ, ಆದರೂ ಮಾಡ್ತಾಳೆ ಅವಳೆಲ್ಲ. ನೋಡಿ, ಸೊಪ್ಪು ಸೋಸ್ತಾ ಇದ್ದಾಳೆ. ಸೊಪ್ಪು ಸೋಸೋದನ್ನ ವೀಡಿಯೋ ಮಾಡೋಕ್ಕೆ ಹೋದರೆ ಬೇಡ ಅಂತ ಕರ್ಟನ್ನೆಲ್ಲ ಅಡ್ಡ ಹಿಡ್ಕೊತಾವಳೆ. ಹಾಗೆ ನನ್ನ ತಂಗಿ ಮಗನಿಗೆ ಹೊಲ್ಗ ಬಡಿಯೋದಂದರೆ ತುಂಬ ಇಷ್ಟ. ಯಾವ ರೇಂಜಿಗೆ ಬಡಿತಾವ್ ನೋಡಿರಿ. ಹಾಂ, ಇವನೇ ಇವನೇ. ಹಾಗೆ ಇಲ್ಲೊಬ್ಳು ಬಂದು ನೋಡಿ, ಇವಳು ನಮ್ಮ ಚಿಕ್ಕ ತಂಗಿ, ಹಾಯ್ ಅಂತ ಹೇಳ್ತಾವಳೆ, ನೀವು ಹಾಯ್ ಮಾಡಿ. ಹಾಗೆ ಮಂಚ ಎಲ್ಲ ವೇಲು ಅದು ಇದು ಅಂತ ಹರಡಿದರು. ಸೊ ಅದನ್ನು ಸ್ವಲ್ಪ ಧೂಳೆಲ್ಲ ಕೊಡ್ಬಿಟ್ಟು ಹಾಸಿಗೆ ಹಾಸಿ ರೆಡಿ ಮಾಡೋಣ, ಯಾರನ್ನ ಬಂದರೆ ನೋಡೋಕ್ಕೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅದು ರೆಡಿ ಆದ ನಂತರ ಇನ್ನೇನಿದೆ ಕೆಲಸ, ಸ್ನಾನ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡಬೇಕು. ಸೊ ನಾನು ಮೀಶೋದಲ್ಲಿ ಒಂದು ಸರನ ಪಾರ್ಸಲ್ ಮಾಡಿದ್ದೆ, ಅದನ್ನು ನಿಮಗೂ ಕೂಡ ತೋರಿಸ್ತೀನಿ. ಸೊ ಯಾವ ಥರ ಇದೆ ಅಂತಂದು ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ನೀವು ಕೂಡ ತಗೊಳ್ಳಿ. ಇದು ಎರಡು ಸರ ಇದೆ ಇದರಲ್ಲಿ, ಜಸ್ಟ್ ಟೂ ಸಿಕ್ಸ್ಟೀನ್ ರುಪೀಸ್, ಇನ್ನೂರ ಹದಿನಾರು ರೂಪಾಯಿ. ನನಗಂತೂ ತುಂಬಾ ಲೈಕ್ ಆಯಿತು, ನಿಮಗೂ ಕೂಡ ಇಷ್ಟ ಆದರೆ ತಗೊಳ್ಳಿ. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದ ನಂತರ ನಾನು ಮತ್ತೆ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಸೊ ದೀಪ ಹಚ್ಬಿಟ್ಟು ಸಿಂಪಲ್ಲಾಗಿ ಪೂಜೆ ಮಾಡಿ ನನ್ನ ಕೆಲಸನ ಇವತ್ತು ಮುಗಿಸ್ಬಿಟ್ಟಿದ್ದೀನಿ. ಸೊ ಫೈನಲಿ ನನ್ನ ತಂಗಿ ಮತ್ತು ನಮ್ಮ ಅತ್ತೆ ಮಗಳು ರೀಲ್ಸ್ ಮಾಡಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ, ಇವರೇ ನನ್ನ ತಂಗಿ, ಇವಳು ಸೆವೆನ್ ಅಪ್ಪು. ನೋಡಿ, ಅವಳು ಕುಡಿತಿರೋದು ಲೋಟದಾಗ ಟೀ ಅಲ್ಲ, ಅದು ನೈಂಟಿ. ಝೂಮ್ ಆಗ್ತಾ ಇದ್ದೀನಿ. ಸ್ಮೈಲ್ ಸ್ಮೈಲ್, ಅರೆ ಈ ಮೋಡ್ ಜಡೆ ತೋರಿಸ್ತಾವಳು ನೋಡ್ರಿ. ಹಾಗೆ ಮತ್ತೆ ಈಚೆ ಬಂದರೆ ನನ್ನ ತಂಗಿ ಮಗ ಮತ್ತು ನನ್ನ ತಂಗಿ, ನನ್ನ ಪಕ್ಕದ ಮನೆ ಹುಡುಗಿ ಕ್ಯೂಟ್ ಶ್ಯಾಮಲ ಅವರು ಎಲ್ಲ ಕುತ್ಕೊಂಡು ಗೋಬಿ ತಿಂತಾಯಿದ್ರು. ಅವಳು ಹಾಯ್ ಮಾಡಿದ್ಲು, ಬಟ್ ಆದರೂ ಅವಳು ವಾಯ್ಸ್ ಕೇಳಿಸೋದು ಬೇಡವಂತೆ ಯಾರಿಗೂ, ಹಾಗಾಗಿ ನಾನೇ ಮಾತಾಡ್ತಾಯಿದ್ದೀನಿ. ನೋಡಿ, ರೀಲ್ಸ್ ಮಾಡೋ ಗೋಜು ಹೇಗಿದೆ ಅಂತ ತೋರಿಸ್ತೀನಿ. ಮಾಡ್ರಿ, ಎಲ್ಲ ಮಾಡ್ರಿ. ನೋಡಿ ರೀ ಫ್ರೆಂಡ್ಸ್, ಈ ರೀಲ್ಸ್ ಮಾಡೋಕ್ಕೆ ಹೋಗಿ ನಂದು ಹತ್ತು ರೂಪಾಯಿ ಪ್ಯಾಕೆಟ್ ಅರಿಶಿನ ಪುಡಿ ಎಲ್ಲ ಖಾಲಿ ಮಾಡಕ್ಕೆ ಅವಳು ಇವಳು. ಬೆಳಗ್ಗೆ ಕೊಡ್ಸೋಲಿಲ್ಲ ಅಂದ್ರೆ ಐತೆ ನಿನಗೆ ಹಿಂದಿ. ನೋಡಿ, ಇದಲ್ಲೇ ಮೂರನೇ ಬಾಟ್ಲು ಒಯ್ತಾ ಇರೋದಲ್ಲಿ ಹಿಡ್ಕೊಂಬತ್ತಾಳೆ. ಇವಾಗ ತೋರಿಸ್ತೀನಿ ಹೆಂಗೆ ಮಾಡ್ತಾಳೆ ಅಂತ.
ಹೀಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಟ್ರೆಂಡ್ ಆಗಿರೋದನ್ನು ರೀಲ್ಸ್ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಮನೆಗಿರೋ ಅರಿಶಿನ ಪುಡಿ ಎಲ್ಲ ಖಾಲಿ ಮಾಡಿಬಿಟ್ರು ಕೊನೆಗೂ. ಆದರೆ ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಕುಡಿಸ್ತೀವಿ ಅಂತಂದು ಹೇಳ್ಬಿಟ್ಟು ಹೇಳಿದರು. ನಾನು ಸುಮ್ಮನೆ ಆಗಿದ್ದೀನಿ. ಬನ್ನಿ ನೋಡೋಣ ಯಾವ ಥರ ಮಾಡ್ತಾಯಿದ್ದಾರೆ ಅಂತ. ನಿಮ್ಮ ಮನೇಲೂ ಈ ಥರ ತುಂಬ ಸರಿ ಟ್ರೈ ಮಾಡಿದರೆ, ಯಾರ್ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂತಂದೇಳಿ ಕಮೆಂಟ್ ಮಾಡಿ. ನಾನು ಇನ್ಸ್ಟಾದಲ್ಲಿ ವೀಡಿಯೋ ನೋಡಬೇಕಾದ್ರೆ ಅನ್ಕೋತಿದ್ದೆ ತುಂಬ ಈಸಿ ಇದೆ ವೀಡಿಯೋ ಮಾಡ್ಬೋದು ಅಂತ. ಬಟ್ ಇವ್ರು ಸರ್ಕಸ್ ಮಾಡೋದು ನೋಡಿದ ಮೇಲೆ ಗೊತ್ತಾಯಿತು ಸುಮ್ಮನೆ ಅರಿಶಿನ ಪುಡಿ ಟೈಮು ಎಲ್ಲ ವೇಸ್ಟು ಅಂತ. ಬಟ್ ಆದರೂ ಚೆನ್ನಾಗಿ ಬಂತು ಒಂದು ಸರಿ, ತುಂಬ ಖುಷಿನೇ ಆಯಿತು. ನಾವು ಕೊನೆಗೂ ಮಾಡೇ ಬಿಟ್ವಿ ಅಂತಂದು ಹೇಳ್ಬಿಟ್ಟು ಸಂತೋಷ ಆಯಿತು. ನೋಡಿ, ಎಡಿಟ್ ಮಾಡೋಕ್ಕೆ ಚೆನ್ನಾಗಿದೆಯಾ ಇಲ್ವಾ ಅಂತಂದೇಳಿ ಚೆಕ್ ಮಾಡ್ತಾ ಇದ್ದಾರೆ. ಸಾಕು ಸಾಕು ಚೆನ್ನಾಗಿದೆ ಅಂತ ಸುಮ್ಮನಾಗವ್ರೆ.
ಹಾ, ಈಗ ನಾನು.
ಅವಳದು ಮುಗೀತು, ಇವಳು ಸ್ಟಾರ್ಟ್ ಆಯಿತು. ಮಾಡ್ರಿ. ಅದ್ಯೋಸು ಖಾಲಿ ಅಲ್ಲಿಗೆಲ್ಲ ಏನೋ ಅರ್ಧ ಕೆ ಜಿ ಅರಿಶಿನ ಪ್ಯಾಕೆಟ್ ಕೊಡಿಸ್ದಂಗೆ ಹೋಗ್ರಿ.
ಸುಮ್ಮನಿರಕ, ನೂರು ರೂಪಾಯಿ ಐತೆ.
ಹಾಂ, ಓಕೆ ಅಪ್ಪ.
ಸುಮ್ಮನಿರಕ, ಇನ್ನೂರು ರೂಪಾಯಿ ಐತೆ ನನ್ನ ಹತ್ರ.
ಎಲ್ಲ ಅವಳು ಅದೇ ಫ್ರೆಂಡ್, ನನಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅರಿಶಿನ ಪ್ಯಾಕೆಟ್ ಬೇಡ, ನೂರು ರೂಪಾಯಿ ಇನ್ನೂರು ರೂಪಾಯಿ ನನಗೆ ಕೊಟ್ಟೋಗ್ರಿ ಕಾಣಿಕೆ.
ಬೇಡ ಬೇಡ, ನಾವು ಅರಿಶಿನ ಪುಡಿನೇ.
ಹ್ಞೂ, ಇಷ್ಟೊತ್ತು ಇಂದುಶ್ರೀ ಅವ್ರದ್ದಾಯಿತು, ಈಗ ಹರ್ಷಿತಾ ಅವ್ರದ್ದು.
ಅಕ್ಕ, ರೀಲ್ಸು ಈ ಬಾಟ್ಲ ಬಿದ್ರೆ ನಂಗೆ ಗೊತ್ತಿಲ್ಲ.
ನೋಡಿ. ಹಾಂ, ನನ್ನ ಮೊಬೈಲ್ ಹರ್ಷಿ ವಾಸದ್ ಕೊಡಿಸ್ಬೇಕಾತೈತೆ.
ನಂಗೆ ಗೊತ್ತಿಲ್ಲ.
ಇವಳು ಕೂಡ ಟ್ರೈ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ಟ್ರೈ ಮಾಡಿದ್ಲು. ಬಟ್ ಭಾಳ ಟೈಮೇನು ತೊಗೊಳ್ಳಿಲ್ಲ, ಫಸ್ಟ್ ಟೇಕಲ್ಲೇ ಮಾಡಿದ್ಲು. ಯಾಕಂದರೆ ಸೆಕೆಂಡ್ ಟೈಮ್ ಮಾಡೋದಕ್ಕೆ ಅವಳಿಗೆ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಫಸ್ಟ್ ಟೈಮ್ಗೆ ಸಾಕಪ್ಪ ಅನ್ನೋ ರೇಂಜಿಗೆ ಒಂದೇ ಟೇಕಿಗೆ ತೊಗೊಂಡು ಜೈ ಅನಿಸಿದ್ಲು. ಸೊ ಇವತ್ತಿನ ವಿಡಿಯೋ ಈ ಥರ ಇತ್ತು. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ವಿಡಿಯೋಗಳನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. Bye friends.